Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತು ನಮ್ಮ ವಿಡಿಯೋದಲ್ಲಿ garden ಟೂರ್ ಮಾಡಿ ತೋರಿಸ್ತಾ ಇದ್ದೀನಿ. ಅದರಲ್ಲೂ terrace garden tour ಮಾಡ್ತಾ ಇದ್ದೀನಿ. ತುಂಬ ತಿಂಗಳುಗಳ ಮೇಲೆ terrace garden tour ಮಾಡಿ ತೋರಿಸ್ತಾ ಇದ್ದೀನಿ. ಮಳೆಗಾಲದಲ್ಲಿ ಏನೇನು ಕೆಲಸ ಮಾಡಿಸಿದ್ದೀನಿ, ಯಾವ್ಯಾವ ಗಿಡ ಹೊಸದಾಗಿ ನೆಟ್ಟಿದ್ದೀನಿ, ಇದೆಲ್ಲದ್ರ ಬಗ್ಗೆ ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಹಾಗೆ ಮಳೆಗಾಲದಲ್ಲಿ ಬರುವಂಥ ಕಷ್ಟಗಳನ್ನು ಕೂಡ ನೋಡಿ ನೀವು ಒಂದು ಸರ್ತಿ, ನಿಮಗೆ ಅರ್ಥ ಆಗುತ್ತೆ. ದಯಮಾಡಿ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ನಾ ಮಾಡ್ಕೊಳ್ಳೋದಿದ್ರೆ ಒಂದು ಸರ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಮೇಲೆ ವಿಡಿಯೋ ನೋಡಿ, ಓಕೆನಾ? ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಓಕೆ. ನೋಡಿ, ಇಲ್ಲೊಂದು ಗೊಂಡೆ ಹೂವಿನ ಗಿಡ ಇದೆ. ಇದು ಲಾಸ್ಟು ಒಂದು 6 ತಿಂಗಳಿಂದ ಅಲ್ಲೇ ಇದೆ, ಅದು ಹೂವು ಬರ್ತಾ ಇತ್ತು. ಇದು ನೋಡಿ, ಇದೊಂದು ಪಪಾಯ 1 ಇಯರಿಂದ ಇದು ಈ ಗ್ರೋ ಬ್ಯಾಗಲ್ಲೇ ಇದೆ. ಯಾವುದೇ ಥರ ಮಿಡಿ ಆಗಲಿ ಯಾವುದೇ ಥರ ಬರ್ತಾ ಇಲ್ಲ. ಹೂವು ಬರುತ್ತೆ, ಬಿದ್ದು ಬಿದ್ದೋಗ್ತಾ ಇದೆ. ನೋಡ್ತೀನಿ ಇನ್ನೊಂದು 6 ತಿಂಗಳು ಬಂದ್ರೆ ಸರಿ, ಇಲ್ಲ ಅಂದ್ರೆ ತೆಗ್ದು ಹಾಕ್ಬಿಡ್ತೀನಿ ಆ ಗಿಡನ. ಆಮೇಲೆ ನೆಕ್ಸ್ಟ್ ಇಲ್ಲೊಂದು ಅಲಸಂಡೆ ಗಿಡ ಬೀಜ ಹಾಕಿದ್ದೆ. ಈಗ ತುಂಬ ಚೆನ್ನಾಗಿ ಹೂವು ಬರ್ತಾ ಇದೆ. ಮಳೆಗಾಲ ಬರೋಕ್ಕಿಂತ ಮುಂಚೆ ಇದರಲ್ಲಿ ಯಾವುದೇ ಥರದ ಹೂವು ಬರಲಿಲ್ಲ, ಸುಮ್ಮನೆ ಬಳ್ಳಿ ಬೆಳೀತಾ ಇತ್ತು. ಮಳೆ ಬಿದ್ದ ತಕ್ಷಣ ಅದರಲ್ಲಿ ಹೊಸ ಒಂದು ಉತ್ಸಾಹ ಬಂದ್ಬಿಟ್ಟು ಮೊಗ್ಗಾಗಿ ಹೂವು ಆಗ್ತಾ ಇದೆ ನೋಡಿ. ಹೂವಂತೂ ತುಂಬಾ ಬ್ರೈಟ್ ಕಲರಲ್ಲಿ ತುಂಬಾ ಸುಂದರವಾಗಿದೆ. ಹೊರಗಡೆ ಎಲ್ಲ ಮೋಡ ಕವಿದ ವಾತಾವರಣ ಇರುತ್ತೆ, ಅದರಲ್ಲೆಲ್ಲ ಲೈಟ್ ಕಲರ್ ನೋಡೋಕ್ಕೆ ತುಂಬಾ ಮುದ್ದು ಮುದ್ದಾಗಿರುತ್ತೆ. ವೈಲೆಟ್ ಕಲರ್ ಹೂವು ಸೂಪರ್ ಆಗಿದೆ. ಹಾಗೆ ಇಲ್ಲೊಂದು ಅವರೆಕಾಯಿ ನೋಡ್ಬೋದು. ಇದು ಲಾಸ್ಟ್ ಇಯರ್ ಇಲ್ಲೇ ಇದ್ರ ಅಮ್ಮ ಇತ್ತು, ಅಂದ್ರೆ ಮದರ್ ಪ್ಲಾಂಟ್ ಇತ್ತು. ಅದ್ರ ಬೀಜ ಬಿದ್ದುಬಿಟ್ಟು ಹುಟ್ಟಿದ ಗಿಡ ಇದು, ಮತ್ತೆ ಕಾಯಿ ಆಗ್ತಾ ಇದೆ ಅದರಲ್ಲಿ. ಇದು ಮಡ ಹಾಗಲಕಾಯಿ ಇದೆ, ಬೀಜದಿಂದ ಬಂದಂತ ಗಿಡ ಇದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈಗಂತೂ ಹೂವು ಆಗ್ತಾ ಇದೆ. ಈ ವಿಡಿಯೋ ತೆಗೆದು 15-20 ದಿವಸ ಆಯಿತು. ಹಾಗೆ ಈ ಬದನೆ ಗಿಡ ಈಗ ನೋಡಿ ಚಿಗುರು ಬಂದು ಹೂವು ಮೊಗ್ಗಾಗ್ತಾ ಇದೆ. ಆಮೇಲೆ ಈ ಮೆಣಸಿನ ಗಿಡ, ಇದು ಕಳೆದ ವರ್ಷ ನೆಟ್ಟಿದ ಮೆಣಸಿನ ಗಿಡ. 2 ಸರ್ತಿ ಇದಕ್ಕೆ ಸಿಕ್ಕಾಪಟ್ಟೆ ಕಾಯಿಲೆ ಬಂದ್ಬಿಟ್ಟಿತ್ತು, ಸುಸ್ತಿ ಆಗಿಬಿಟ್ಟಿತ್ತು ಇದಕ್ಕೆ. ಆಮೇಲೆ ಹುಳಿ ಮಜ್ಜಿಗೆ ಮತ್ತು ಸೋಡಾ ವಾಟ್ರ್ ಎಲ್ಲ ಸ್ಪ್ರೇ ಮಾಡಿದ್ರ ಮೇಲೆ ಪುನಃ ಈಗ ಹೂವು ಬಂದು ಒಳ್ಳೆ ಕಾಯಿ ಆಗ್ತಾ ಇದೆ. ಆಮೇಲೆ ಅದು ನೋಡಿ, ಅದ್ರ ಬೇರು ನೋಡಿದರೆ ಹೇಗೆ ಬರ್ತಾ ಇದೆ. ಮಳೆಗಾಲ ಬಂದ ತಕ್ಷಣ ಚೆನ್ನಾಗಿ ಅದಕ್ಕೆ ಬೇರು ಬಂದ, ಅಂದರೆ ಇದು 1 ಇಯರ್ ಓಲ್ಡು ಗಿಡ ಅಲ್ಲ, ಇದು ಒಂಥರ ಮರ ಥರ ಆಗೋಗಿದೆ ಇದು. ನೋಡಿ, ಇದನ್ನ ಈಗ ಕಟ್ ಮಾಡಿಬಿಟ್ಟು ಬೇರೆ ಕಡೆ ನೆಟ್ಟರೆ ತುಂಬ ಚೆನ್ನಾಗಿ ಚಿಗುರು ಬಂದು ಇನ್ನೊಂದು ಗಿಡ ತಯಾರಾಗುತ್ತೆ. ಇಲ್ಲಿ ಇದು ತುಪ್ಪದ ಹೀರೆಕಾಯಿ, ಇದು ಇನ್ನೂ ಒಂದು ಮಿಡಿ ಅಂತೂ ಬರಲಿಲ್ಲ. ಇದು ಬೇಸಿಗೆಯಲ್ಲೇ ನೆಟ್ಟ ಹಾಕಿದ ಬೀಜ ಇದು, ಯಾವಾಗ ಬರುತ್ತೋ ಗೊತ್ತಿಲ್ಲ. ಇದು ಪುದೀನ, ಕಳೆದ ವರ್ಷ ಎಲ್ಲ ಬೇರೆ ಕಡೆ ಇತ್ತು, ಸರಿಯಾಗಿ ಬೆಳೆದಿಲ್ಲ. ಇವಾಗ ಇಲ್ಲಿ ಇಟ್ರ ಮೇಲೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಕನಕಾಂಬರ ನೋಡಿ, ಎಲೆಗಳೆಲ್ಲ ಒಂಥರ ಕಲರೆಲ್ಲ ಹೋದಂಗಿದೆ, ಬಿಸಿಲಿಗೆ ಒಣಗಿತ್ತಲ್ಲ, ಅದು ಮಳೆ ಬಂದ ತಕ್ಷಣ ಅದರಲ್ಲಿರೋ ಕಂಪೋಸ್ಟ್ ಎಲ್ಲ ಹೋಗ್ಬಿಟ್ಟು ಆ ಥರ ಆಗಿದೆ. ಇದು ನೋಡಿ, ಇದೊಂದು ಸ್ಫಟಿಕ, ಒಂದು ಯಾವುದೋ ಪಾಟಲ್ಲಿ ಬಿದ್ದು ಹುಟ್ಟಿತ್ತು ಅದು. ಸರಿ ತೆಗಿಯೋದು ಯಾಕೆ ಸುಮ್ಮನೆ ಅಲ್ಲೊಂದು ಕಡೆ ಹಾಕಿದ್ದೆ. ಅದು ನೋಡಿ, ಅದು ನಾನು ಪಿಂಚಿಂಗ್ ಮಾಡಿಬಿಟ್ಟು ನೆಟ್ಟಿದ್ದೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ. ಒಂದೇ ಪಾಟಲ್ಲಿ ಇದೆ ಅದು ನೋಡಿ, ಎಷ್ಟೊಂದು ಗಿಡ ಇದೆ ಪಕ್ಕದಿಂದ. ಆಮೇಲೆ ಇಲ್ಲೊಂದು ಅರಳಿ ಗಿಡ, ಇದು ಬಿದ್ದು ಹುಟ್ಟಿದ್ದಿದೆ, ಯಾವ್ದೋ ಹಕ್ಕಿ ಹಿಕ್ಕೆಲ್ಲಿ ಬಂದಿದ್ದೇನೋ, ಬೋನ್ಸಾಯಿಗಂತ ಇಟ್ಟಿದ್ದೀನಿ ಹಾಗೆ. ಆಮೇಲೆ ಇದು ಸೌತೆಕಾಯಿ ಬಳ್ಳಿ ನೋಡಿ, ಮಳೆ ಬಂದ ಮೇಲೆ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ, ಸೂಪರ್. ಯಾವ ಥರ ಬರುತ್ತೋ ಗೊತ್ತಿಲ್ಲ.
ಆಮೇಲೆ ಇದು ಕೆಸು ಕಳೆದ ವರ್ಷ ಹಾಕಿದ್ದೆ, ಇದು ತುಂಬ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ಇದು ಬಸಳೆ, ಇದು ಕೂಡ 1 ಇಯರ್ ಆಗ್ತಾ ಬಂತು. ಅಂದರೆ ಬಿದ್ದು ಹುಟ್ಟುತ್ತೆ, ಅಂದರೆ ಬೀಜ ಬೀಳುತ್ತೆ ಮತ್ತು ಹುಟ್ಟುತ್ತೆ, ಬೀಜ ಬರುತ್ತೆ ಮತ್ತು ಹುಟ್ಟುತ್ತೆ. ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇವೆಲ್ಲ ಸಸಿಯಿಂದ ನೆಟ್ಟಿದ್ದು ನಾನು. ಅಲ್ಲಿ ಇಲ್ಲಿ ಕನಕಾಂಬ್ರ ಗಿಡ ಬೀಜದಿಂದ ಬಂದಂಥ ಗಿಡಗಳು ಇವೆಲ್ಲ ಒಂದು ಪಾಟಲ್ಲಿ ನೆಟ್ಟಿದ್ದೆ. ಆಮೇಲೆ ಇದು ಬಸಳೆ, ಈ ಬಸಳೆ ಬೀಜ ಬಿದ್ದು ಹುಟ್ಟಿದ್ದಿದ್ದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನನ್ನ ಕೈಗಿಂತ ದೊಡ್ಡ ದೊಡ್ಡ ಎಲೆ ಬರ್ತಾ ಇದೆ. ಮಳೆಗಾಲದಲ್ಲಂತೂ ಇದು ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಎಲೆ ಬರುತ್ತೆ. ಒಂದು 2-3 ಸರ್ತಿ ಎಲೆ ಕುಯ್ದುಬಿಟ್ರೆ ಆಮೇಲೆ ಹೂವು ಬಂದ್ಬಿಟ್ಟು ಬೀಜ ಆಗ್ತಾ ಇರುತ್ತೆ. ಅದು ಒಂದೇ ಬೇಜಾರು ಈ ಬಸಳೆಲಿ. ಒಂದು 2-3 ಸರ್ತಿ ತುಂಬ ಚೆನ್ನಾಗಿ ಬರುತ್ತೆ ಎಲೆಗಳು. ಇದು ತುಳಸಿ, ಲಾಸ್ಟ್ ಇಯರ್ terrace garden ಸ್ಟಾರ್ಟಿಂಗಲ್ಲಿ ನೆಟ್ಟಿದ್ನಲ್ಲ ಅದೇ ತುಳಸಿ ನೋಡಿ. ಇಲ್ಲಿ ಇನ್ನೊಂದು ಬಸಳೆ ಇದೆ. ಈ ಬಸಳೆ ಕೂಡ ಬೀಜದಿಂದ ಬಿದ್ದು ಹುಟ್ಟಿದ್ದೆ ಇದು. ಇದು ನೋಡಿ, ಇದು ಮೇಲ್ ತನಕ ಹೋಗ್ಬಿಟ್ಟಿದೆ ಇದು. ಇದು ಕೂಡ ಎಲೆಗಳು ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಎಲೆಗಳಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಈ ಇದ್ರದ್ದು ಹೆಸರೇನೋ ಗೊತ್ತಿಲ್ಲ, ನಮ್ಗೆ ತೆಲುಗುಲಂತೂ ಪೊನಗಂಟಿ ಕೂರ ಅಂತ ಹೇಳ್ತಾರೆ ಇದಕ್ಕೆ. ಕನ್ನಡದಲ್ಲಿ ಇದಕ್ಕೆ ಏನು ಹೆಸರು ಅಂತ ಒಂದ್ಸರ್ತಿ ಹೇಳಿ ಫ್ರೆಂಡ್ಸ್. ಒಂದ್ಸರ್ತಿ ಹೇಳಿದ್ರೆ ಅನ್ಕೊಂತಿದ್ದೀನಿ, ನಾನು ಮರ್ತೋಗಿದ್ದೀನಿ. ಇನ್ನೊಂದ್ಸರ್ತಿ ಪ್ಲೀಸ್ ದಯಮಾಡಿ ಕಾಮೆಂಟಲ್ಲಿ ನಂಗೆ ಹೇಳಿ, ನಾನು ನೆನ್ಪಿಟ್ಕೊಂಡಿರ್ತೀನಿ ಈ ಸರ್ತಿ. ನೋಡಿ, ಇದಂತೂ ಬಸಳೆ ಅಂತೂ ಸೀದಾ ಎಲ್ಲಂದ್ರಲ್ಲಿ ಹೋಗ್ತಾನೆ ಇದೆ ಅದು. ನೋಡ್ಬೇಕು ಎಲ್ಲಿ ತನಕ ಹೋಗುತ್ತೆ ಅಂತ. ಇದು ನಮ್ಮ ರೈನ್ ಲಿಲ್ಲೀಸ್ ಇದು ನೋಡಿ, ಇದ್ರಲ್ಲಿ ಕೂಡ ಒಂದು ಸ್ಫಟಿಕ ಗಿಡ ಬಿದ್ದು ಹುಟ್ಟಿದೆ ನೋಡಿ. ಇದು ಕೆಳಗಡೆ ಇಟ್ಟಿದೆ ಆ್ಯಕ್ಚುಲಿ, ನಾನು ತಂದ್ಬಿಟ್ಟು ಮೇಲೆ ಇಟ್ಟಿದ್ದೆ, ಯಾಕೆ ಕೆಳಗಡೆ ಅದು ಸರಿಯಾದ ಪ್ಲೇಸ್ ಇಲ್ಲ ಅಂತೇಳಿ ಮೇಲೆ ಇಟ್ಟಿದ್ದು, ತುಂಬ ಹೂ ಬರುತ್ತೆ ಅಂತ. ಆಮೇಲೆ ಈ ಲೈನಿ ನೋಡೋಣ. ಇಲ್ಲಿ ಇದು ಏನದು ಕತ್ತಿ ಅವರೆಕಾಯಿ ಅಂತಾರಲ್ಲ ಆ ಗಿಡ, ದೊಡ್ಡ ದೊಡ್ಡ ಎಲೆ ಇದ್ದಿದ್ದು. ಆಮೇಲೆ ಇದು ಬದನೆ, ಇದು ಕಳೆದ ವರ್ಷದ ಗಿಡ ನೋಡಿ ಎಷ್ಟು ದೊಡ್ಡ ಕಾಯಿ ಆಗಿದೆ ನೋಡಿ, ತುಂಬ ದೊಡ್ಡ ದೊಡ್ಡ ಕಾಯಿ ಆಗುತ್ತೆ ಇದು ನೋಡಿ. ಇದು ಮತ್ತೆ ಹರವೆ ಸೊಪ್ಪಿನ ಗಿಡ. ಮತ್ತೆ ಇಲ್ಲೊಂದು ಅವರೇ ನೋಡಿ, ಇದು ಈ ಆ್ಯಕ್ಚುಲಿ ಇದು ಮಳೆಗಾಲ ಬಂದ ಹೂವು ಉದುರಿ ಹೋಗ್ತಾ ಇರುತ್ತೆ, ಆದರೆ ಅದು ಈಗಲೇ ಹೂವು ಆಗ್ತಿದೆ. ಆ್ಯಕ್ಚುಲಿ ಅದು ಬರಬೇಕಿದ್ರೆ ಚಳಿಗಾಲದಲ್ಲೇ ಚೆನ್ನಾಗಿ ಅವರೆಕಾಯಿ ಬರುತ್ತೆ. ಇದೇನೋ ಮುಂಚೆ ಬರ್ತಾ ಇದೆ ಹೂವು, ಎಷ್ಟು ತನಕ ಕಾಯಿ ಆಗುತ್ತೆ ಗೊತ್ತಿಲ್ಲ, ನೋಡೋಣ. ಆಮೇಲೆ ಇದು ಗೊಂಗೂರ ಪುಂಡಿ ಪಲ್ಯ ಅಂತಾರಲ್ಲ, ಅದು ಬೀಜ ಹಾಕಿದ್ದು ಒಂದು ಪಾಟಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಮತ್ತೆ ಇಲ್ಲಿ ಹೇಗೆ ಇಲ್ಲಿ ಮತ್ತೆ ಬಸಳೆ, ಇದು ನೆಲ ಬಸಳೆ ಅಂತಾರಲ್ಲ, ಸಿಲೋನ್ ಬಸಳೆ ಅಂತಾರೆ. ತೊಗೊಂಡು ನೋಡಿ, ಎಲ್ಲ ತುಂಬ ಸಿಕ್ಕಾಪಟ್ಟೆ. ಇದು ಗೆಣಸು ಫ್ರೆಂಡ್ಸ್. ಇದು ಲಾಸ್ಟ್ ಟೈಮ್ ನಾನು ಮೀಟಿಂಗ್ ಹೋದಾಗ ನನ್ನ ಫ್ರೆಂಡ್ಸ್ ಕೊಟ್ಟಿದ್ದಿದ್ದು. ಎರಡು ಕಲರಲ್ಲಿದೆ, ಒಂದು ಗ್ರೀನ್ ಕಲರಲ್ಲಿದೆ, ಅಂದರೆ ಅದ್ರದ್ದು ದಂಟು, ಅದನ್ನು ಕುಡಿ ನೆಟ್ಟು ಕಟ್ ಮಾಡಿ ನೆಟ್ಟರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಇದು ಇನ್ನೊಂದು ಥರದ್ದು, ಇದು ಕೂಡ ಗೆಣಸೆ ಇದು. ಇದರಲ್ಲಿ ಒಂಥರ ಪರ್ಪಲ್ ಕಲರ್ ಹೂವು ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡ್ಬೇಕು ಇನ್ನು ಯಾವ ಥರ ಬರುತ್ತೆ ಅಂತ. ಬೇರೆ ಕಡೆ ಕೂಡ ನೆಡ್ಬೇಕಂತ ಮಾಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕಂತೂ ಬರ್ಲಿ ಚಿಗುರು ಅಂತ ಅದ್ರಲ್ಲಿ ಬಿಟ್ಟಿದ್ದೀನಿ. ಇದು ಕೆಂಪು ಹರವೆ, ಇದು ಯಾವುದೋ ಬೀಜದಲ್ಲಿ ಬಿದ್ದು ಹುಟ್ಟಿದ್ದು ಇದು. ಇಲ್ಲೆಲ್ಲ ಪಾಲಕ್, ಇದು ಈ ಪಾಲಕ್ಕು ನಾನು ಬೀಜ ಹಾಕಿ ಸಿಕ್ಕಾಪಟ್ಟೆ ದಪ್ಪ ಗಿಡ ಹುಟ್ಬಿಟ್ಟಿತ್ತು. ಅದನ್ನೆಲ್ಲ ತೆಗೆದುಬಿಟ್ಟು ಬೇರೆ ಬೇರೆ ಪಾಟಲ್ಲೆಲ್ಲ ನೆಟ್ಟಿದ್ದೀನಿ. ಅದನ್ನು ಕೂಡ ತೋರಿಸ್ತೇನೆ ನಾನು ನಿಮಗೆ. ನೋಡಿ, ಅದು ತುಕ್ಕು ಹೀರೆಕಾಯಿ ಬಳ್ಳಿ ಬರ್ತಾ ಇದೆ ಮೇಲಕ್ಕೆ, ಕಾಯಿ ಆಗುತ್ತೋ ಇಲ್ಲ ಗೊತ್ತಿಲ್ಲ. ನೋಡಿ, ಬದನೆ ಅಂತೂ ಪೂರ್ತಿ ಕಲರ್ ಹೋಗ್ಬಿಟ್ಟು ಯಾವ ಥರ ಆಗಿದೆ ನೋಡಿ. ಇನ್ನೀಗ ಮಳೆ ಸ್ಟಾರ್ಟ್ ಆಯ್ತಲ್ಲ, ಮಳೆ ಸ್ಟಾರ್ಟ್ ಆದ್ರ ಮೇಲೆ ಹೊಸ ಚಿಗುರು ಬಂದು ಇನ್ನು ತುಂಬ ಚೆನ್ನಾಗಾಗುತ್ತೆ. ಇದು ಏನಂತಾರೆ ಇದಕ್ಕೆ, ಚೆರ್ರಿ ಟೊಮೆಟೊ ನೋಡಿ ಕಾಯಿ ಆಗ್ತಾ ಇದೆ. ಇದು ಕೂಡ ಬೀಜ ನಾನು ಹಾಕಲಿಲ್ಲ, ಅದರಷ್ಟಕ್ಕೆ ಅದೇ ಎಲ್ಲೋ ಮಣ್ಣಲ್ಲಿ ಇದ್ದಿತ್ತು, ಕಳೆದ ವರ್ಷ ಇದ್ದಿತ್ತಲ್ಲ ಇಲ್ಲೇ, ಅದು ಬಿದ್ದುಬಿಟ್ಟು ಹುಟ್ಟಿದ್ದು. ಅದು ಯೆಲ್ಲೋ ಕಲರ್ ಆಗುತ್ತೆ ಅಂದ್ಕೊತೀನಿ ನಾನು. ಲಾಸ್ಟ್ ಟೈಮ್ ನನ್ನ ಹತ್ರ ಎರಡು ಕಲರ್ ಇತ್ತು, ಯೆಲ್ಲೋ ಕಲರು ಹಾಗೆ ಕೆಂಪು ಕಲರ್ ಎರಡೂ ಇದ್ದಿತ್ತು ಚೆರ್ರಿ. ಈ ಸರ್ತಿ ನೋಡ್ಬೇಕು ಏನಾಗುತ್ತೆ ಅಂತ. ಬೀಜ ಇದೆ, ಬೀಜ ಇನ್ನೂ ಹಾಕಲಿಲ್ಲ, ಬೇರೆ ಬೀಜ ಹಾಕ್ಬೇಕಿನ್ನು. ಇದು ನೋಡಿ ಬದನೆಕಾಯಿ ಆಗ್ತಾ ಇದೆ ಇವಾಗ ಮೆಲ್ಲ ಮೆಲ್ಲಗೆ ಬದನೆಕಾಯಿ ಎಲ್ಲ ಗಿಡಗಳು ಎಲ್ಲ ಹೊಸ ಜೀವ ಬರ್ತಾ ಇದೆ. ಅದಕ್ಕೆ ಮಳೆ ಬಂದಂಗೆ ಜೀವ ಬರ್ತಾ ಇದೆ. ಇದು ನೋಡಿ, ಇದು ಚುಕ್ಕಕೂರ ಅಂತಾರೆ, ಇದನ್ನೇನಂತಾರೆ ತೆಲುಗು ಕನ್ನಡದಲ್ಲಿ ಇದ್ರ ಹೆಸರು ಮರ್ತೋಯ್ತು ನನಗೆ. ನೋಡಿ, ಇವೆಲ್ಲ ಹೊಸದಾಗಿ ತರಿಸಿದ ಟಬ್ಬು ಎಲ್ಲ ಮಣ್ಣು ತುಂಬಿಸಿದ್ದೀನಿ ನೋಡಿ. ಒಂದಿಬ್ರು ಮೂರು ಜನ ಕೆಲಸದವ್ರನ್ನ ಬರಕ್ಕೆ ಹೇಳಿ ಈಗ ಇದಕ್ಕೆಲ್ಲ ಮಣ್ಣೆಲ್ಲ ತುಂಬಿಸ್ಬಿಟ್ಟು ಎಲ್ಲ ರೀಅರೇಂಜ್ ಮಾಡಿದ್ದೀನಿ. ಅಂದರೆ ಬೇರೆ ಬೇರೆ ಪಾಟೆಲ್ಲ ಬೇರೆ ಬೇರೆ ಕಡೆ ಇದ್ದಿತ್ತು, ಅವೆಲ್ಲ ಒಂದು ಕಡೆ ಇದು ಮಾಡಿದ್ದೀನಿ. ಇದು ನೋಡಿ, ಇದು ಪಾಲಕ್ ಸೊಪ್ಪು ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ಏನಂತಾರೆ ಇದಕ್ಕೆ, ಬೋರ್ ಚಿಕ್ಕುಡು ಅಂತಾರೆ ತೆಲುಗುಲಿ, ಕನ್ನಡದಲ್ಲಿ ಇದು ಗೋರಿಕಾಯಿ ಅಂತಾರಲ್ಲ ಅದು. ಒಂದೇ ಗಿಡ ಆದರೂ ಕೂಡ ಒಂದು ಮುಷ್ಟಿ ಮುಷ್ಟಿ ಸಿಕ್ಕುತ್ತೆ, ತುಂಬ ಚೆನ್ನಾಗಿ ಕಾಯಿ ಆಗುತ್ತೆ. ಒಂದು 4 ಗಿಡ ಇದ್ರೂ ಸಾಕಾಗುತ್ತೆ. ಲಾಸ್ಟ್ ಟೈಮ್ ತುಂಬ ನೆಟ್ಟಿದ್ದೆ ನಾನು ಅದು ಗೋರಿಕಾಯಿದು, ಅದು ಒಂದೇ ಗಿಡ ಬದುಕಿತ್ತು, ಉಳಿದಿದ್ದೆಲ್ಲ ಸತ್ತೋಯ್ತು ನೋಡಿ. ಟೊಮೆಟೊ ಎಲ್ಲ ಬದುಕುತ್ತ ಬರ್ತಾ ಇದೆ. ಅಲ್ಲೊಂದು ಹುಣಸಿ ಗಿಡ ಕೂಡ ಹುಟ್ಟಿದೆ, ಬೋನ್ಸಾಯಿ ಮಾಡೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ಆಮೇಲೆ ಇಲ್ಲೊಂದು ತುಳಸಿ ಗಿಡ ಇದೆ. ಈ ಲೈನ್ ನೋಡಿದ್ರಲ್ಲ, ಪೂರ್ತಿ 10 ಟಬ್ಬು ಮಣ್ಣು ತುಂಬಿಸಿ ರೆಡಿ ಮಾಡಿದ್ದೀನಿ ಬೀಜ ಹಾಕೋಕ್ಕೆ. ಯಾವ್ಯಾವ ಬೀಜ ಹಾಕಿದ್ದೀನಿ, ಯಾವ್ಯಾವ ಗಿಡ ಹುಟ್ಟಿದೆ ಅಂತೆಲ್ಲ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಬಸಳೆ ಗಿಡ ಇದೆ. ಹಾಗೆ ಈ ಸೈಡಿಗೆ ಹಾಗಲಕಾಯಿ ಬಳ್ಳಿ ನೆಟ್ಟಿದ್ದೀನಿ. ಲಾಸ್ಟ್ ಟೈಮ್ ಇದ್ದಿದ್ದೆಲ್ಲ ತೆಗ್ದು ಹಾಕಿದ್ದೆ ಅಂತ ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ಆ ತೆಗ್ದು ಹಾಕಿದ ಮೇಲೆ ಈ ಸರ್ತಿ ಗ್ರೋ ಬ್ಯಾಗೆಲ್ಲ ಹಾಕಿದ್ದೀನಿ ನೋಡಿ. ಇದೆಲ್ಲ ಮಣ್ಣು ತುಂಬಿದ್ರ ಮೇಲೆ ಯಾವ ಥರ ಬರ್ತಾ ಇದೆ ನೋಡಿ ಹುಳ. ಈ ಹುಳುಗಳ ಬಗ್ಗೆ ತುಂಬ ಜನ ಕೇಳಿದ್ರು, ಅಕ್ಕ ಈ ಥರ ಬರುತ್ತಲ್ಲ ಇದಕ್ಕೆ ಏನು ಮಾಡ್ಬೇಕಂತ. ಇದಕ್ಕೆ ನಾವು ಏನೇನೋ ಮಾಡಬೇಕಲ್ಲ, ಅದ್ರಷ್ಟಿಗೆ ಅದೇ ತಿರುಗ್ತಾ ಇರುತ್ತೆ. ಒಂದು 4 ದಿವಸ ಬಿಸಿಲು ಬಂದುಬಿಟ್ರೆ ಅವೆಲ್ಲ ಹೋಗ್ಬಿಡುತ್ತೆ. ಮಳೆಗಾಲ ಬಂದ ತಕ್ಷಣ ಇವು ಕಂಪಲ್ಸರಿ ಬರ್ತಾ ಇರುತ್ತೆ. ನಾವು ಮನೆಯೊಳಗೆ ಬರ್ತಾ ಇದ್ದು ಸ್ವಲ್ಪ ಅಸಹ್ಯ ಅನ್ಸುತ್ತೆ. ಕಮ್ಮಿ ಇದ್ರೆ ಏನು ಮಾಡ್ಬೋದು ಅಂದರೆ ಹೆಕ್ಕಿ ಬಿಸಾಕ್ಬಿಡ್ಬೋದು ದೂರ. ಇದಂತೂ ಟೂ ಮಚ್ ಆಗಿದೆ ನನ್ನ ಹತ್ರ. ಯಾಕಂದರೆ ಕೆಳಗಡೆ ನಾನು ಕಳೆದ ವರ್ಷದೆಲ್ಲ ಒಣಗಿದ ಎಲೆಗಳು ಮತ್ತು ಪ್ರೂನ್ ಮಾಡಿದ್ದಂಥ ಕೊಂಬೆಗಳು ಇವೆಲ್ಲ ಒಣಗಿಸ್ಬಿಟ್ಟು ಇದರ ಈ ಬುಡಕ್ಕೆ ಹಾಕ್ಬಿಟ್ಟಿದ್ದೆ. ಅದರ ಮೇಲೆ ನಾನು ಮಣ್ಣು ತುಂಬಿಸಿದ್ದೆ. ಆ ಮಣ್ಣು ತುಂಬಿಸಿದ ಮೇಲೆ ಏನಾಗಿದೆ, ಅದೆಲ್ಲ ಆ ಎಲೆಗಳೆಲ್ಲ ಕೊಳೆತ್ಬಿಟ್ಟು ಇವಕ್ಕೆ ಒಳ್ಳೆ ಚೆನ್ನಾಗಿ ಬೆಳೆಯೋಕ್ಕೆ ಒಳ್ಳೆ ಅನು ಇದು ಮಾಡಿಕೊಟ್ಟಂಗೆ ಆಗಿದೆ, ಹಾಸಿಗೆ ಹಾಕ್ಕೊಟ್ಟಂಗೆ ಆಗಿದೆ. ಅದಕ್ಕೆ ಇಲ್ಲಂದ್ರೆ ಅಲ್ಲೂ ತಿರುಗ್ತಾ ಇರುತ್ತೆ ನೋಡಿ. ಈ ಪಾಲಕ್ ಸೊಪ್ಪು ಆ ಕಡೆ ನಾನು ಟಬ್ಬಲ್ಲಿ ಇದ್ದು ಜಾಸ್ತಿ ಇದು ತೋರಿಸಿದ್ನಲ್ಲ, ಅದೆಲ್ಲ ಸಿಂಗಲ್ ಸಿಂಗಲ್ ನೆಟ್ಟಿದ್ದೀನಿ ನೋಡಿ. ಎಷ್ಟೆಷ್ಟು ದೊಡ್ಡ ಎಲೆ ಬರ್ತಾ ಇದೆ ನೋಡಿ. ಯಾವಾಗಲೇ ಆಗಲಿ ದೂರ ದೂರ ನೆಟ್ಟರೆ ತುಂಬ ಚೆನ್ನಾಗಿ ಎಲೆಗಳು ಬರುತ್ತೆ ಪಾಲಕ್. ಇದು ಮೀಟಿಂಗಲ್ಲಿ ಫ್ರೆಂಡ್ಸ್ ಕೊಟ್ಟಿದ್ದಿದ್ದು, ಪೋರ್ಚುಲಕ ಅಂತಾರಲ್ಲ ಅದು, ಅಂದರೆ ಒಂಥರ ಟೇಬಲ್ ರೋಸ್ ಥರದ್ದು, ಒಳ್ಳೆ ಕಲರ್ ಕಲರ್ ಹೂವು ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಅದು. ಆಮೇಲೆ ಇಲ್ಲೊಂದು ಬೆಂಡೆ ಗಿಡ ಇದೆ ನೋಡಿ. ಈ ಬೆಂಡೆ ಕೂಡ ತುಂಬ ಚೆನ್ನಾಗಿ ಮತ್ತೆ ಪುನಃ ಆ ಬೀಜ ಬಿದ್ದು ಹುಟ್ಟಿದ್ದು, ನಾನೇನು ಹಾಕಿದ್ದಲ್ಲ. ಇಲ್ಲಿ ಇನ್ನೊಂದು ಅವರೆ ಬಳ್ಳಿ ಮೇಲಕ್ಕೆ ಹೋಗ್ತಾ ಇದೆ. ಇದು ಇನ್ನೊಂದು ಥರದ್ದು ಇದೆ ಅವರೆ, ಒಂದು ಮೂರ್ನಾಲ್ಕು ಥರದ ಅವರೆ ಇದೆಯಲ್ಲ ನನ್ನ ಹತ್ರ ಅದು. ಇದು ಇಲ್ಲಿ ಮತ್ತೆ ಬಸಳೆ ಇದೆ ಇಲ್ಲಿ. ಇದು ಸಿಮೆಂಟು ತೊಟ್ಟಿಲಿದೆ ಇದು. ಈ ಸಿಮೆಂಟಿನ ತೊಟ್ಟಿ ಕೂಡ ನಾನು ಮಣ್ಣು ಹಾಕ್ಸಿದ್ದೀನಿ. ಸುಮಾರು ಒಂದು ಫೀಟಷ್ಟು ಮಣ್ಣು ಬಂದಿದೆ ಇದಕ್ಕೆ. ಇಲ್ಲಿ ನೋಡಿ, ಹೊಸದಾಗಿ ಮಣ್ಣು ಹಾಕ್ಸಿದ್ದೀನಿ ಇದಕ್ಕೆಲ್ಲ. ಸ್ವಲ್ಪ ಕೆಳಗಡೆ ಇತ್ತದು, ಅಂದರೆ ನಾವು ಕಳೆದ ವರ್ಷ ಇಷ್ಟೇ ಹಾಕ್ಸಿದ್ದೆ. ಗಿಡ ಎಲ್ಲ ನೆಟ್ಟು ಎಲ್ಲ ಅದು ಬೆಳೆದ್ರ ಮೇಲೆ ಕಮ್ಮಿ ಆಗಿತ್ತು, ಅದಕ್ಕೋಸ್ಕರ ಮತ್ತೆ ಪುನಃ ಹಾಕ್ಸಿದ್ದೆ. ಇದೊಂದು ದಾಳಿಂಬೆ ಗಿಡ ಬಿದ್ದು ಹುಟ್ಟಿದ್ದು, ತುಂಬ ಚೆನ್ನಾಗಿ. ಲಾಸ್ಟ್ ಮೊನ್ನೆ ಒಂದು 4-5 ತಿಂಗಳ ಕೆಳಗೆ ಹೂವು ಕೂಡ ಆಗಿತ್ತು, ಅದ್ರ ಮಾತ್ರ ಕಾಯಿ ಮಾತ್ರ ಆಗಲಿಲ್ಲ, ಬಿದ್ದೋಯ್ತು ಅದು ಹೂವು. ನೋಡೋಣ ಅಂತ ಹಾಗೆ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಹರವೆ ಸೊಪ್ಪು, ಮತ್ತೆ ಇದು ಟೊಮೆಟೊ ಕೂಡ ನಮಗೆ ಎಲಿಜಬೆತ್ ಕೊಟ್ಟಿದ್ದು. ನಿಮಗೆ ಮಡ ಹಾಗಲಕಾಯಿದು ಅಡ್ರೆಸ್ ಕೊಟ್ಟಿದ್ನಲ್ಲ, ಫೋನ್ ನಂಬರು ಅವರೇ ಕೊಟ್ಟಿದ್ದು, ಗಿಫ್ಟ್ ಕೊಟ್ಟಿದ್ದು ಈ ಗಿಡ. ಇಲ್ಲಿ ಮೆಣಸಿನ ಗಿಡ ಇದೆ, ಎಲೆಗಳೆಲ್ಲ ಮಾತ್ರ ಸ್ವಲ್ಪ ಕಲರ್ ಶೇಪ್ ಔಟ್ ಆಗಿ ಹೋಗಿದೆ ಕಲರ್, ಇನ್ನು ಹೊಸ ಕಲರ್ ಬರಬೇಕು ಅದಕ್ಕಿನ್ನು. ಈಗ ಈ ಮಳೆ ಫುಲ್ ಬಂದಿದೆಯಲ್ಲ, ಇದು ಇಲ್ಲಿಗ ನೋಡಿದ್ರೆ ನಿಮಗೆ ಮಳೆ ಫುಲ್ಲಾಗಿ ಬಂದಿದ್ದು ಕಾಣಿಸ್ತಾ ಇದೆ. ಮಳೆ ಬಂದವಾಗ ಒಂದು ಹೊಸ ಸಮಸ್ಯೆ ಇರುತ್ತೆ ನನ್ನ ತೋಟದಲ್ಲಿ ನೋಡಿ. ಇವೆಲ್ಲ ಏನು ಅಂತ ನಿಮಗೆ ಅರ್ಥ ಆಗಿರ್ಬೋದು ಅಂದ್ಕೊಂಡಿರ್ತೀನಿ. ಇದು earthworms, ಅಂದ್ರೆ ಎರೆಹುಳ ಅಂತಾರೆ ನೋಡಿ ಅದು. ಅಂದ್ರೆ ಹೆವಿ ರೈನ್ಸ್ ಬಂದವಾಗ ಆಟೋಮೆಟಿಕ್ ಆಗಿ ಅವೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ಅದಕ್ಕೆ ಮಣ್ಣಲ್ಲಿ ಉಸಿರಾಡೋಕ್ಕಾಗಲ್ಲ ನೋಡಿ, ನೀರಲ್ಲಿ ಹೇಗೆ ತೇಲ್ತಾ ಇದೆ ನೋಡಿ, ಅದು ಸಿಕ್ಕಾಪಟ್ಟೆ ಇದೆ. ಇಲ್ಲೆಲ್ಲೂ ಪೂರ್ತಿ ಟೆರೆಸ್ ಮೇಲೆಲ್ಲ ಸಿಕ್ಕಾಪಟ್ಟೆ ಆಗಿದೆ ಅದು. ಅದನ್ನೆಲ್ಲ ತೆಗೆದು ಹೆಕ್ಕಿ ಮತ್ತೊಂದು ಬೇರೆ ಇದರಲ್ಲಿ ನಾವು ಇದು ಮಾಡಬೇಕು. ಅದನ್ನ ಇಟ್ಬಿಟ್ಟು ಸ್ವಲ್ಪ ದಿವಸ ಮಳೆ ಕಮ್ಮಿ ಆದ್ರ ಮೇಲೆ ಮತ್ತೆ ಯಾವ್ದಾದ್ರು ಪಾಟಲ್ಲಿ ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಇದೇ ಸೇಮ್ ಪಾಟಿಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಮತ್ತೆ ಮಳೆ ಬಂದಾಗ ಮತ್ತೆ ಕೆಳಗಡೆ ಜಂಪ್ ಆಗಿಬಿಡುತ್ತೆ. ಇದು ಕೂಡ ಈ growbags ಎಲ್ಲ ದೊಡ್ಡ ದೊಡ್ಡ growbags ಇತ್ತು. ಈ ದೊಡ್ಡ ದೊಡ್ಡ ಗ್ರೋ ಬ್ಯಾಗ್ಸಿಗೆ ಸ್ಟ್ಯಾಂಡ್ ಇರಲಿಲ್ಲ. ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ ನಾನು, ಸ್ಟ್ಯಾಂಡ್ ಇರಲಿಲ್ಲ ಅಂತ. ಇವಾಗ ಒಂದು ಜುಗಾಡ್ ಮಾಡಿದ್ದೀನಿ, ಏನು ಅಂತ ತೋರಿಸ್ತೀನಿ ನಿಮಗೆ. ಇದು ನೋಡಿ, ಇದು ಮಡಹಾಗಲಕಾಯಿ ಬಳ್ಳಿ ಹೋಗ್ತಾ ಇದೆ ನೋಡಿ. ಹಾಗೆ ಅದಕ್ಕೆ ಕೆಲವು ಕೀಟಗಳೆಲ್ಲ ತಿಂತಾ ಇದೆ ನೋಡಿ. ಇದಕ್ಕೆ ನಾವು ನೀಮ್ ಆಯಿಲ್ನ ಸ್ಪ್ರೇ ಮಾಡಿದರೆ ಇದರಿಂದ ನಾವು ಹೊರಗಡೆ ಬರ್ಬೋದು. ಈ ಸಮಸ್ಯೆ ಕಂಡಾವಾಗ ಅದಕ್ಕೆ ನೀಮ್ ಆಯಿಲ್ ಸ್ಪ್ರೇ ಮಾಡಬೇಕು. ನೀಮ್ ಆಯಿಲ್ ಸ್ಪ್ರೇ ಮಾಡಿದರೆ ಈ ಎಲೆಗಳು ತಿನ್ನೋ ಹುಳ ಬರಲ್ಲ. ಹಾಗೆ ಇದಕ್ಕೆಲ್ಲ ಮಣ್ಣು ಇನ್ನೂ ಹಾಕ್ಬೇಕು, ಮಣ್ಣು ಹಾಕ್ಸಿಲ್ಲ, ಇದಕ್ಕೆ ಹಾಕ್ಸಿದ್ದೀನಿ. ಅಂದ್ರೆ ಅವ್ರು ಅದಕ್ಕೆ ಹಾಕಕ್ಕೆ ಮರ್ತೋದಂಗಿದ್ದಾರೆ. ಬೇರೆ ಬ್ಯಾಗಲ್ಲಿ ತರಿಸಿಟ್ಟಿದ್ದೀನಿ, ಅದು ಹಾಕಬೇಕು. ಇದಕ್ಕೆಲ್ಲ ಬೇರೆ ಎಲ್ಲ ಬೀಜ ಎಲ್ಲ ಹಾಕಬೇಕು. ಇದಕ್ಕೆ ನಾನು ಯಾವ ಥರ ಸ್ಟ್ಯಾಂಡ್ ಮಾಡಿದ್ದೀನಿ ನೋಡಿ. ಇದಕ್ಕೆ ಇಲ್ಲಿಂದ ಅಲ್ಲಿ ತನಕ 9 ಫೀಟ್ ಆಗುತ್ತೆ, 2 ಫೀಟ್ ಅಗಲ. ಇದಕ್ಕೆ ನಾನು ಕಬ್ಬಿಣದ್ದು ಮಾಡೋಕ್ಕೆ ಹೇಳಿದ್ರೆ ಅವ್ನು ನನಗೆ ಎಷ್ಟು ಹೇಳ್ದ ಅಂದರೆ 10,000 ಹೇಳ್ದ ನನಗೆ ಇದು ಒಂದು ಸ್ಟ್ಯಾಂಡ್ ಮಾಡ್ಕೊಡೋಕ್ಕೆ. ಅಯ್ಯೋ ಅಷ್ಟು ಬೇಡ ಬಿಡು ಮಾರಾಯ ಅಂತ ಹೇಳ್ಬಿಟ್ಟು ನಾನು ಏನು ಮಾಡಿದೆ ಅಂದರೆ 2 ಸಿಮೆಂಟಿಂದ ಇಟ್ಟಿಗೆ ಇಟ್ಬಿಟ್ಟು ಅದರ ಮೇಲೆ ಒಂದು ಟೈಲ್ಸ್ ಇಟ್ಟೆ. ಇಲ್ಲೊಂದು ಕೆಳಗಡೆ ಇಟ್ಟವ ನೋಡಿ ಹೇಗಾಗುತ್ತೆ ನೋಡಿ, ಅಲ್ಲಿ ನೋಡಿ, ಅದು ಇದು ಗ್ರಾನೈಟ್. ಇದಕ್ಕೆ ಸ್ಟ್ಯಾಂಡ್ ಇಟ್ಬಿಟ್ಟು ಇದು ಹಾಕ್ಸಿದ್ದೀನಿ, ಟೈಲ್ ಇಟ್ಟಿದ್ದೀನಿ. ಅವು ದೊಡ್ಡ ದೊಡ್ಡಕ್ಕೆ ಮಾತ್ರ ನಾನು ಸಿಮೆಂಟು ಇದಿಟ್ಬಿಟ್ಟು ಅದರ ಮೇಲೆ ಗ್ರಾನೈಟ್ ಇಟ್ಟಿದ್ರಿಂದ ಅದು ಭಾರ ತಡ್ಕೊಳ್ಳುತ್ತೆ, ಎಷ್ಟಾದರೂ ಪ್ರಾಬ್ಲಮ್ ಇರಲ್ಲ. ನೋಡಿ, ಇದೆಲ್ಲ ಹೊಸದಾಗಿ ನಾನು ತರಿಸಿದ್ದು ಗ್ರೋ ಬ್ಯಾಗ್ಸಿಗೆಲ್ಲ ಮಣ್ಣು ಹಾಕಿ ಸೆಟ್ ಮಾಡಿ ಇಟ್ಟಿದ್ದೀನಿ. ಇದು ಏನಕ್ಕೆ, ಏನು ಗಿಡ ನೆಟ್ಟಿದ್ದೀನಿ, ಎಲ್ಲಿ ಯಾವ ಥರ ಇದು ಮಾಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಸ್ಟಾಕ್ ಮಾಡಿಸಿ ಇಟ್ಟಿದ್ದೀನಿ. ಅವು ಇವೆಲ್ಲ ಗೊಬ್ಬರನೇ, ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿಬಿಟ್ಟು ತುಂಬಿಸಿ ಇಟ್ಟಿದ್ದೀನಿ. ಯಾವಾಗಲಾದ್ರು ಬೇರೆ ಪಾಟಿಗೆ ಬೇಕಾದವಾಗ, ಬೇರೆ ಅಥವಾ ಯಾವ್ದಾದ್ರು ಮಣ್ಣು ಕಮ್ಮಿ ಅನಿಸಿದವಾಗ ಇದ್ರದ್ದೇ ತೆಗೆದ್ಬಿಟ್ಟು ಹಾಕ್ಬಿಡ್ಬೋದು. ಇಲ್ಲಾಂದರೆ ಕೆಳಗಡೆಯಿಂದ 2 ಫ್ಲೋರ್ ಹತ್ಕೊಂಡು ತಗೊಂಬರಕ್ಕೆ ನಮಗಂತೂ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಆ ಕಡೆ ಇಟ್ಟಿದೆ ಲಿಂಬೆ ಗಿಡ, ಅದನ್ನು ಚೇಂಜ್ ಮಾಡಿ ಈ ಕಡೆ ಇಟ್ಟಿದ್ದೀನಿ ಈ ಸಾರಿ. ಇದನ್ನು ಇದರಲ್ಲಿ ಅದು ಎಂತೋ ಒಂಥರ ಒಳ್ಳೆ ಪರಿಮಳ ಇರುತ್ತೆ ಅದು. ಒಳ್ಳೆ ಏನಂತ ಹೇಳಿದ್ರೆ ಅರ್ಶಿನ ಥರನೇ ಇರುತ್ತೆ. ಅದಕ್ಕೆ ಹೆಸರಂತೂ ಇದೆ, ಗಂಧ ಕಚ್ಚೂರ ಅಂತ ಅಂತಾರೆ ತೆಲುಗುಲಿ, ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ. ಒಳ್ಳೆ ಸ್ಮೆಲ್ ಇರುತ್ತೆ ಅದು. ಅದನ್ನು ತೆಗೆದ್ಬಿಟ್ಟು ಬೇರೆ ಪಾಟಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಮಣ್ಣು ಗೊಬ್ಬರ ಹಾಕ್ಬೇಕು ಆ ಲಿಂಬೆ ಗಿಡಕ್ಕೆ. ಆಮೇಲೆ ಇವೆಲ್ಲ ಗ್ರೋ ಬ್ಯಾಗ್ಸ್ ಇಲ್ಲೇ ಇತ್ತು, ಏನು ಸ್ಪೆಷಲ್ ಆಗಿಲ್ಲ. ಇದರಲ್ಲಿ ಬೀಜ ಹಾಕಿದ್ದೀನಿ, ಮಾತ್ರ ಒಂದೇ ಒಂದು ಬೀಜ ಬರಲಿಲ್ಲ ಅದರಲ್ಲಿ. ಹಾಗೆ ಇಲ್ಲೊಂದು ಗುಂಬಳು ಬೀಜ ಬಿದ್ದು ಹುಟ್ಟಿದೆ. ಯಾವುದೇ ನಮ್ಮ ಬೂದುಗುಂಬಳಕಾಯಿ ಬೀಜ. ಆ ಬೂದುಗುಂಬಳಕಾಯಿನ ಮೇಲ್ ತನಕ ಹೋಗಿದೆ, ಬೇಸಿಗೆಯಲ್ಲೇ ಬಂದಿತ್ತು ಅದು. 2 ಪಾಟಲ್ಲಿ ಸೇರಿಬಿಟ್ಟು ಹೋಗ್ತಾ ಇದೆ ನೋಡಿ ಮೇಲಕ್ಕೆ. ಸೀದಾ ಮೇಲೆ ಹೋಗಿ ಹೋಗಿ ಒಂದು ಕೆಳಗೆ ಆ ಮೇಲ್ಗಡೆ 2 ಕಾಯಿ ಆಗಿತ್ತು, ಮಿಡಿ ಆಗಿತ್ತು. ಅದು ಒಳಗಡೆ ಹಾಕೋರಷ್ಟಕ್ಕೆ ಅದು ತುಂಡಾಗೋಯ್ತು. ಆಮೇಲೆ ಈಗ ಒಂದೆರಡು ಕಾಯಿ ಇದೆ, ಸಣ್ಣ ಮಿಡಿ ಆಗಿದೆ, ಏನಾಗುತ್ತೆ ನೋಡ್ಬೇಕು ಅದು ನೋಡಿ. ಇಲ್ಲೊಂದು ಇದು ಈಗ ರೀಸೆಂಟಾಗಿ ಇವತ್ತಿಂದು ಅಪ್ಡೇಟ್ ಹೇಳಬೇಕಂದ್ರೆ ಈ ಮಿಡಿ ಹಣ್ಣಾಗಿ ಉದುರಿ ಹೋಯಿತು. ಆದರೆ ಮೇಲ್ಗಡೆ ಇನ್ನೊಂದು ಮಿಡಿ ನಿಂತಿದೆ, ಒಂದು ಕಾಯಿ ಆಗಿದೆ, ಹೇಗಿದೆ ಅಂತ ಕಾಯಿ ಕುಯ್ದಾಗ ನಿಮಗೆ ತೋರಿಸ್ತೀನಿ. ಮತ್ತು ಇವೆಲ್ಲ ಈ ಗಿಡಗಳೆಲ್ಲ ಕಳೆದ ವರ್ಷ ಇದ್ದಿದ್ದೆ ಬಿಡಿ, ಹೊಸದಾಗಿ ಏನಿಲ್ಲ ಇದೆಲ್ಲ. ಕೆಲವೊಂದು ಮಾತ್ರ ಹೊಸದಾಗಿ ರೀಅರೇಂಜ್ ಮಾಡ್ಬೇಕಂತೇಳಿ ಯಾವುದೋ ಒಂದು ಗ್ರೋ ಬ್ಯಾಗ್ಸಿಗೆ ಮಣ್ಣು ಹಾಕ್ಸಿರ್ಬೋದು, ಅಥವಾ ಪಾಟಿಗೆ ಅದೇ ನಮ್ಮ ಟಬ್ಬನ್ನು ತರಿಸಿದ್ದು, ಆಮೇಲೆ ಮತ್ತೆ ಈ ಸಿಮೆಂಟ್ ತೊಟ್ಟಿಗೆಲ್ಲ ಮಣ್ಣೆಲ್ಲ ಹಾಕ್ಸಿದ್ದು, ಕೆಲವು ಗಿಡಗಳೆಲ್ಲ ನೆಟ್ಟಿದ್ದು, ಇವೆಲ್ಲದ್ರ ಬಗ್ಗೆ ನಿಮಗೆ ತೋರಿಸಿದೆ. ಇದು ನೋಡಿ, ಇದೊಂದು ಆಲದ ಮರ. ಇದು ಹೊರಗಡೆ ಎಲ್ಲೋ ಹುಟ್ಟಿತ್ತು, ತುಂಬ ಚೆನ್ನಾಗಿ ಬೆಳ್ಕೊಂಡಿತ್ತು. ಸರಿ, ನಮಗೆ ಸ್ವಲ್ಪ ಬೋನ್ಸಾಯಿ ಹುಚ್ಚಿದೆಯಲ್ಲ, ಅದನ್ನು ಮಾಡೋಣ ಅಂತ ತರಿಸ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ ಸದ್ಯದ ಮಟ್ಟಿಗೆ. ಈ ಚಿಗುರು ಬಂದ್ರ ಮೇಲೆ ಬೇರೆ ಬೇರೆ ಪಾಟಲ್ಲಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಮಾತ್ರ ಈ ಬೋನ್ಸಾಯಿ ಮಾಡ್ತಾ ಯಾವಾಗಲೂ ಸ್ಟ್ಯಾಂಡ್ ಮೇಲೆ ಇಡಬೇಕು, ಇಲ್ಲ ಅಂತೇಳಿ ಅದು ಬೇರು ಸೀದಾ ಕೆಳಗಡೆ ಹೋಗ್ಬಿಡುತ್ತೆ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಾಗಲಿ ಅರಳಿ ಮರ ಆಗಲಿ ಇವೆಲ್ಲ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಡುವಂಥದ್ದು. ಸದ್ಯದ ಮಟ್ಟಿಗೆ ಈ ಥರ ಇದೆ ನಂದು ಟೆರೆಸ್. ಈ ನೆಕ್ಸ್ಟ್ ಟೈಮ್ ನೋಡ್ತಾ ಇದು ಇಲ್ಲೆಲ್ಲ ಚೇಂಜ್ ಆಗಿರುತ್ತೆ, ಇನ್ನೂ ಕೂಡ ಚೇಂಜ್ ಆಗಿರುತ್ತೆ. ಯಾಕಂದ್ರೆ ಇನ್ನು ಬೇರೆ ಎಲ್ಲ ಪ್ಲ್ಯಾನ್ ಎಲ್ಲ ಮಾಡಿದ್ದೀನಿ, ಕೆಲಸ ಆಗಿದೆ. ಅದನ್ನು ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಇದು ನಾನು ವಾಟರ್ ಲಿಲ್ಲಿ ನಡಕ್ಕಂತೇಳಿ ಟಬ್ಬನ್ನು ರೆಡಿ ಮಾಡಿದ್ದೀನಿ. ಈ ಟಬ್ ಇಲ್ಲಿಲ್ಲ, ಇವಾಗ ಬೇರೆ ಕಡೆ ಇದೆ, ಎಕ್ಸ್ಚೇಂಜ್ ಮಾಡಿದ್ದೀನಿ ಪ್ಲೇಸ್ ಅದನ್ನು. ಅದು ವಾಟರ್ ಲಿಲ್ಲಿ ನೆಟ್ರ ಮೇಲೆ ನಿಮಗೆ ತೋರಿಸ್ತೀನಿ ಅದನ್ನು. ಹಾಗೆ ಈ ಗ್ರೋ ಬ್ಯಾಗ್ಸಲ್ಲೆಲ್ಲ ಯಾವ ಗಿಡ ನೆಡ್ತೀನಿ, ಎಲ್ಲಿ ಇಡ್ತೀನಿ, ಅದೆಲ್ಲದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಇವೆಲ್ಲ ಗ್ರೋ ಬ್ಯಾಗ್ಸಿಗೆಲ್ಲ ಲಾಸ್ಟ್ ಟೈಮು ಸ್ಟ್ಯಾಂಡ್ ಇರಲಿಲ್ಲ, ಈ ಸರ್ತಿ ಸ್ಟ್ಯಾಂಡೆಲ್ಲ ತರಿಸಿಟ್ಟಿದ್ದೀನಿ ನೋಡಿ. ಇಲ್ಲಿ ಕೆಳಗಡೆಯಿಂದ ಅರ್ಶಿನ ಗಿಡ ತಂದಿದ್ದೀನಿ, ಅದು ನೆಡಬೇಕಿನ್ನು, ನೆಟ್ಟಿಲ್ಲ. ಅಂದರೆ ಈಗ ನೆಟ್ಟಿದ್ದೀನಿ, ಅವಾಗ ನೆಟ್ಟಿರಲಿಲ್ಲ ಅಷ್ಟು ವೀಡಿಯೋ ತೆಗೀತಾ. ಆಮೇಲೆ ಇದು ಲಾಸ್ಟ್ ಇಯರ್ ತರಿಸಿದ್ದು ಇದು ಡ್ರ್ಯಾಗನ್ ಫ್ರೂಟು. ಅದು ಕೆಳಗಡೆ ಇತ್ತು ಇಷ್ಟು ದಿವಸ, ಸಣ್ಣ ಸಣ್ಣ ಸಸಿ ಕಳಿಸಿದ್ರು ಅವರು, ನಾನು ಆನ್ಲೈನಲ್ಲಿ ತರಿಸಿದ್ದಿದ್ದು. ಅದನ್ನು ನಾನು ಈಗ ಬೇರೆ ಪಾಟಲ್ಲಿ ನೆಡೋಕ್ಕಂತೇಳಿ ಮೇಲ್ಗಡೆ ತಂದಿಟ್ಟಿದ್ದೀನಿ. ಹಾಗೆ ಈ ಸೇವಂತಿಗೆ ಗಿಡಗಳೆಲ್ಲ ತರಿಸಿದ್ದು ನಿಮಗೆ ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ಇದನ್ನು ಯಾವುದ್ರಲ್ಲಿ ನೆಡ್ತೀನಿ ಅಂತ ಕೂಡ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಎಲ್ಲ ಗಿಡಗಳು ಮಾತ್ರ ತುಂಬ ಚೆನ್ನಾಗೇ ಇದೆ. ಅದು ಯಾವುದೋ ಸೇವಂತಿಗೆ ಗಿಡ ಒಂದು ಕೂಡ ಸತ್ತೋಗಿಲ್ಲ. ಈ ಪಾಟ್ಸಿಗೆಲ್ಲ ಈ ಗ್ರೋ ಬ್ಯಾಗ್ಸಿಗೆಲ್ಲ ನೆಡಬೇಕಂತ ನನ್ನ ಪ್ಲ್ಯಾನ್ ಇದೆ. ಹಾಗೆ ಇದು ನೋಡಿ, ಇದೊಂದು ನಿಮಗೆ ತೋರಿಸ್ಬೇಕು ನೋಡಿದ್ರೆ, ಇದು ಶಂಕುಪುಷ್ಪ ನೋಡಿ ಎಷ್ಟು ಚೆನ್ನಾಗಿದೆ, ಪಿಂಕ್ ಕಲರು ತುಂಬ ಚೆನ್ನಾಗಿದೆ. ಇದು ಲಾಸ್ಟ್ ಇಯರಿಂದ ಅಲ್ಲೇ ಬಿದ್ದು ಬರ್ತಾ ಇದೆ ಅದು. ಇದು ಫ್ರೆಂಡ್ಸ್ ನನ್ನ garden tour, terrace garden tour. ನಿಮಗೆ ಏನು ಅನಿಸ್ತು ಅಂತ ಕಾಮೆಂಟಲ್ಲಿ ಹೇಳಿ. ನಿಮ್ಗೆ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ನಾಳೆಲ್ಲ ಶೇರ್ ಮಾಡಿ. ಹಾಗೆ ಬರೋ ಎಲ್ಲ ವೀಡಿಯೋ ನೋಡಿ. Bye bye, take care.